ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನಾವು ಅಂದ್ಕೊಂಡಿದ್ದೀವಿ. ಈ ಮುಷ್ಕರಕ್ಕೆ ಘನ ಸರ್ಕಾರದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಏನು ಈ ರಾಜ್ಯದಲ್ಲಿ ಹೆಸರು ಗಳಿಸಿರ್ತಕ್ಕಂಥ ನಮ್ಮ ಪೊಮ್ಮಲ್ ಸುನೀಲ್ ಕುಮಾರ್ ಸಾಹೇಬರು, ಅದೇ ರೀತಿಯಾಗಿ ನಮ್ಮ ಮಾರುತಿ ಸಾಹೇಬರು ಕೂಡ ಆಗಮಿಸಿದ್ದಾರೆ. ಇಡೀ ರಾಜ್ಯದ ಕರ್ನಾಟಕ ರಾಜ್ಯ ಗ್ರಾಮ ಸಹಾಯಕರ ಕೇಂದ್ರ ಸಂಘದಿಂದ ಎಲ್ಲ ನಮ್ಮ ಇಡೀ 10,400 ಜನ ಗ್ರಾಮ ಸಹಾಯಕರ ಪದಾಧಿಕಾರಿಗಳಿಂದ ನಮ್ಮ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ತುಂಬ ಹೃದಯದಿಂದ ಅವ್ರನ್ನ ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಸಾಹೇಬರು ಬೆಳಗಾಮಲ್ಲಿ ಕೂಡ ಗ್ರಾಮ ಸಹಾಯಕರು ಅಂತಂದರೆ, ಯಾಕಂತಂದರೆ ಎಲ್ಲ ಜಿಲ್ಲೆಗಳಲ್ಲಿ ಅವರು ಜಿಲ್ಲಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಗ್ರಾಮ ಸಹಾಯಕರ ಕಷ್ಟ ನೋವು ಅವರ ಕಾರ್ಪಣ್ಯಗಳು ಏನು ಅಂತ ಸಾಹೇಬರಿಗೆ ಅರಿವಿದೆ, ಸಾಹೇಬ್ರಿಗೆ ಗೊತ್ತಿದೆ ನಮ್ಮ ಕಷ್ಟ ಏನು ಅಂತ. ನಿಮ್ಗೆ ಆಗಬೇಕು, ನಾನು ಸಾಹೇಬ್ರನ್ನ ಭೇಟಿ ಸುಮಾರು ಸರಿ ಮಾಡಿದ್ದೀನಿ, ನಿಮ್ಗೆ ಹಾಗೆ ಆಗುತ್ತೆ, ನಾವಿದ್ದೀವಿ, ಏನಾದರೂ ಮಾಡಿ ನಮ್ಮ ಒಂದು ಕಾಲದಲ್ಲಿ ನಿಮ್ಗೆ ಅನುಕೂಲ ಮಾಡಿಕೊಡೇ ಕೊಡ್ತೀವಿ ಅಂತೇಳಿ ಸಾಹೇಬರು ನಮ್ಗೆ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಸನ್ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ನಿಮ್ಮೆಲ್ಲರ ಕಟಾರಿಯಾ ಸಾಹೇಬರು ಕೂಡ ನಾವು ಇರೋವರೆಗೆ ಏನಾದರೂ ಮಾಡಿ ಒಂದು ದಾಖಲೆ ಗ್ರಾಮ ಸಹಾಯಕರಿಗೆ ಒಂದು ಏನಾದರೂ ಒಂದು ಭವಿಷ್ಯ ಕೊಟ್ಟು ಭವಿಷ್ಯ ರೂಪಿಸ್ಕೊಡ್ತೀವಿ ಅಂತೇಳಿ ಅವರು ಕೂಡ ನಮ್ಮ ಗ್ರಾಮ ಸಹಾಯಕರ ಪರವಾಗಿದ್ದಾರೆ. ಅವರು ಕೂಡ ಈ ವೇದಿಕೆಯಲ್ಲಿ ಅವರು ಕೂಡ ತುಂಬ ಹೃದಯದಿಂದ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇವತ್ತು ಸನ್ಮಾನ್ಯ ಸಚಿವರು ಕೂಡ ಗ್ರಾಮ ಸಹಾಯಕರ ಪರವಾಗಿದ್ದಾರೆ. ಏನಾದರೂ ಮಾಡಿ ಅವ್ರಿಗೆ ನನ್ನ ಕಾಲದಲ್ಲಿ ಅವ್ರಿಗೆ ಏನಾದರೂ ಒಂದು ಒಳ್ಳೇದು ಮಾಡಲೇಬೇಕು ಅಂತೇಳಿ ಪಣ ತೊಟ್ಟಿದ್ದಾರೆ. ಈಗಾಗಲೇ ಕೇಂದ್ರ ಸಂಘ ಏನು ಒಂದು ತಿಂಗಳಿಂದ ಶ್ರಮ ಪಡ್ತಾ ಇದ್ದೀವಿ. ಇವತ್ತು ನಮ್ಮ ಫೈಲ್ ಮೂವ್ಮೆಂಟು ಏನು ಎತ್ತ ಅಂತ ಕೇಂದ್ರ ಸಂಘದ ಪದಾಧಿಕಾರಿಗಳಿಗೆ ಗೊತ್ತಿದೆ. ಆದ್ದರಿಂದ ಏನೋ ಮಾಡಿ ಇವತ್ತು ಈ ಘನ ಸರ್ಕಾರದಲ್ಲಿ ಬಡವರ ಬಂಧು, ದೀನ ದಲಿತರ, ಅಲ್ಪಸಂಖ್ಯಾತರ ಏನಿವತ್ತು ಎಲ್ಲ ವಿವಿಧ ಯೋಜನೆಗಳನ್ನು ಅನುಷ್ಠಾನಕ್ಕೆ ಈ ಒಂದು ಸರ್ಕಾರ ತಂದಿದೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಗ್ರಾಮ ಸಹಾಯಕರ ಹಳ್ಳಿಯಲ್ಲಿ ಇವತ್ತು ಕೆಳದರ್ಜೆ ನೌಕರರಾದರೂ ಕೂಡ ತಾವೆಲ್ಲ ಸರ್ಕಾರನ ಕರೆದು ಹೊಸಪೇಟೆಯಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ನಾವು ಮಾಡಿ ನಮ್ಮ ಕಂದಾಯ ಇಲಾಖೆಗೆ ಯಾವ ಥರ ಸರ್ಕಾರ ಪ್ರಶಂಸೆಯನ್ನು ಕೊಟ್ಟಿದೆ ಅಂತಂದರೆ, ನಾವೆಲ್ಲ ಕಾರ್ಯವೈಖರಿ ಬಗ್ಗೆ ನಮ್ಮ ಸಾಹೇಬರು, ಕಂದಾಯ ಸಚಿವರು ಕಟಾರಿಯಾ ಸಾಹೇಬರು, ನಮ್ಮ ಕಮಿಷನರ್ ಸಾಹೇಬರು, ಉನ್ನತವಾದಂಥ ಅಧಿಕಾರಿಗಳು ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ಗ್ರಾಮ ಸಹಾಯಕರು ಇಲ್ಲಾಂದರೆ ಕೆಲಸನೇ ಆಗೋದಿಲ್ಲ ಅಂತ ಅಲ್ಲಿ ಹೊಸಪೇಟೆ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಇವತ್ತು ಅವರೆಲ್ಲರಿಗೂ ಕೂಡ ನಮ್ಮೆಲ್ಲರ ನಿಮ್ಮೆಲ್ಲರ ಪರವಾಗಿ ಸಾಹೇಬರಿಗೆ, ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಈ ದಿನ ಏನಾದರೂ ಮಾಡಿ. ನಾನು ಕೂಡ ಮೂರನೇ ತಲೆಮಾರು. ನಮ್ಮ ತಾತ, ನಮ್ಮಪ್ಪ, ನಾನು ಇವತ್ತು 33 ವರ್ಷಗಳ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ದಿನ ಬೆಲೆ ಏರಿಕೆಗಳಲ್ಲಿ ಜೀವನ ಮಾಡೋದು ಬಹಳ ಕಷ್ಟ ಐತೆ. ಇವತ್ತು ನಮ್ಮ ಮಕ್ಕಳು, ಮಗ, ದೊಡ್ಡ ಮಗ MCA ಮಾಡ್ತಾವನೆ. ಇವತ್ತು ಮಗ, ಇಬ್ಬರು ಮಕ್ಕಳು ಈಗ BCom ಮಾಡ್ತಾ ಇದ್ದಾರೆ, ಒಬ್ಬ ಡಾಕ್ಟರ್ ಮಾಡಿಸ್ತಾ ಇದ್ದೀನಿ. ಈ ಒಂದು 15,000ದಲ್ಲಿ ಜೀವನ ಮಾಡೋದು ತುಂಬಾ ಕಷ್ಟ ಇದೆ ಸರ್. ನಮ್ಮ ಹೆಂಡತಿ ಮಕ್ಕಳನ್ನ ಪೋಷಣೆ ಮಾಡೋದು ಕಷ್ಟ ಇದೆ ಸರ್. ಇವತ್ತು ನಮ್ಮ ಗ್ರಾಮ ಸಹಾಯಕರು ಸಾಯ್ತಾ ಇದ್ದಾರೆ ಸರ್ ವಯಸ್ಸಾಗಿ. ಇವತ್ತು ನಿವೃತ್ತಿ ಆದ್ರೆ, ಏನಮ್ಮ ನಿವೃತ್ತಿಯಾಗಿ ಬಂದಿದ್ಯಾ, ಎಷ್ಟೊಂದಿದ್ಯಾ ದುಡ್ಡು, ನಿಮ್ಮ ಇಲಾಖೆಯಲ್ಲಿ ಇಷ್ಟು ವರ್ಷ ಸೇವೆ ಸಲ್ಲಿಸಿದ್ಯಾ ಅಂತ ಹೇಳಿದ್ರೆ, ಏನಿಲ್ಲ ಕಣಮ್ಮ, ಏನು ಕೊಡ್ಲಿಲ್ಲ, ನಾನು ಸರ್ಕಾರದಲ್ಲಿ ನೌಕರಿ, ನಾನು ಗೌರ್ಮೆಂಟ್ ಸರ್ವೆಂಟ್ ಅಲ್ಲ, ನಮಗೆ ಗೌರವ ಧನ ಕೊಡ್ತಾ ಇದ್ರು, ತಿಂಗಳು ತಿಂಗಳ ತಗೊಂಡಿದ್ದು 15,000 ಅಷ್ಟೇ ಅಂತ ಹೇಳ್ತಾರೆ. ಎಷ್ಟು ಬೇಸರ ಸಂಗತಿ. ಇವತ್ತು 65 ವರ್ಷ ಆಗಿ ನಿವೃತ್ತಿ ಆದ್ರೆ ಒಂದು ಓಲ್ಡ್ ಪೆನ್ಷನ್ಗೆ ಅರ್ಜಿ ಹಾಕೊಳ್ಬೇಕು ಗ್ರಾಮ ಸಹಾಯಕ. ಇವತ್ತು ಅದರಿಂದ ಜೀವನ ಮಾಡೋಕ್ಕಾಗುತ್ತಾ? ಇಷ್ಟು ವರ್ಷ ಇಲಾಖೆಯಲ್ಲಿ ದುಡಿದು ಸೇವೆ ಸಲ್ಲಿಸಿ ಇವತ್ತು ರಾಜ್ಯ ಮಟ್ಟದಲ್ಲಿ ರೈತರಿಗೆ, ಬಡವರಿಗೆ ಪ್ರತಿಯೊಂದು ದಾಖಲೆಗಳನ್ನ ನಾವು ಕೊಡ್ತೀವಿ, ನಾವು ಮಾಡಿಸ್ಕೊಡ್ತೀವಿ. ಇವತ್ತೆಲ್ಲ ಸರ್ಕಾರದಲ್ಲಿ ಉನ್ನತವಾದಂಥ ಅಧಿಕಾರಿಗಳ ಜೊತೆ ಕೆಲಸ ಮಾಡ್ತೀವಿ. ಆದ್ರಿಂದ ಘನ ಸರ್ಕಾರ ಇವತ್ತು ಏನ್ ತಾವು ಬಂದಿದ್ದೀರಿ, ನಮ್ಮ ಗ್ರಾಮ ಸಹಾಯಕರಿಗೆ ಏನಾದರೂ ಒಂದು ಶುಭ ಸಂದೇಶ ತಂದಿರ್ತೀರಿ, ಒಂದು ಒಳ್ಳೇದು ಮಾಡ್ತೀರಿ ಅಂತ ಆಶಾಭಾವನೆ ಇಟ್ಕೊಂಡು ನಿಮ್ಮೆಲ್ಲರಿಗೂ ವೇದಿಕೆಯಲ್ಲಿ ಗೌರವಾನ್ವಿತವಾಗಿ ನಾವು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ. ನಮ್ಮ ಮಾರುತಿ ಸಾಹೇಬರು ಕೂಡ, ನಾನು ಹೋಗಿ ಭೇಟಿ ಮಾಡಿದೆ, ನಿಮ್ಗೆ ಆಗ್ಬೇಕು, ದುಡ್ದಿದ್ದೀರಿ, ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀರಿ ಅಂತೇಳಿ ನಮ್ಮ ಬಗ್ಗೆ ಎಷ್ಟು ಕಾಳಜಿ ಇಟ್ಕೊಂಡು ಗ್ರಾಮ ಸಹಾಯಕರ ಬಗ್ಗೆ ಎಷ್ಟು ಚಿಂತನೆ ಮಾಡ್ತಾರೆ ಅಂತಂದ್ರೆ ಅವ್ರಿಗೂ ಕೂಡ ವಿಶೇಷವಾಗಿ ನಾನು ಈ ವೇದಿಕೆಯಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಬಗ್ಗೆ ಬಹಳ ಕಾಳಜಿ ಇದೆ ಸಾಹೇಬರಿಗೆ, ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಸಾಹೇಬ್ರಿಗೆ ಗೊತ್ತಿದೆ. ಆದ್ರಿಂದ ಏನಾದ್ರೂ ಒಂದು ವಿಶೇಷವಾಗಿ ಒಂದು ನಮ್ಮ ಒಂದು ಬೇಡಿಕೆಯನ್ನು ಈಡೇರಿಸ್ಕೊಂಡು ಬಂದಿದ್ದಾರೆ ಅಂತ ಆಶಾಭಾವನೆ ಇಟ್ಕೊಂಡು ನಾನು ಈ ವೇದಿಕೆಯಲ್ಲಿ ಮಾತಾಡ್ತಾ ಇದ್ದೀನಿ.
ಅದನ್ನ ಯಥಾವತ್ತಾಗಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳಿಸಿದ್ರೆ ನಾವೇನ್ ಮನವಿ ಮಾಡಿದ್ವಿ? ನಾವೇನ್ ಮನವಿ ಮಾಡಿದ್ವಿ ಅಂದ್ರೆ, ಮಾನ್ಯ ಕಂದಾಯ ಸಚಿವರಿಗೆ, ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ನಮ್ಮ ಮನವಿ ಇಷ್ಟೇ ಇತ್ತು. ಕರ್ನಾಟಕ ರಾಜ್ಯದಲ್ಲಿ 10,450 ಜನ ಇದ್ದೀವಿ. 10,450 ಜನ ಗ್ರಾಮ ಸಹಾಯಕರಿಗೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಿಮಗೆ ಸೇವಾ ಭದ್ರತೆ ಕೊಡ್ತೀವಿ, ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ವೇತನ ಹೆಚ್ಚು ಮಾಡ್ತೀವಿ ಅಂತ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳಿದ್ರು. ಆ ಹಿಂದೆ ನಮ್ಮದೇ ಆದ ಪ್ರತ್ಯೇಕ ಸಭೆ ಮಾಡಿ, ಆವತ್ತಿನ ಸಭೆಯಲ್ಲಿ ಫೈನಾನ್ಸ್ ಸೆಕ್ರೆಟರಿ ಮತ್ತು ಕಂದಾಯ ಕಾರ್ಯದರ್ಶಿಗಳನ್ನು ಕರೆಸಿಕೊಂಡು ಅಡ್ವೊಕೇಟ್ ಜನರಲ್ ಅವರ ರಿಪೋರ್ಟ್ ತಗೊಂಡು ಈ ಕೂಡಲೇ ಇದು ಮಾಡಿ ಅಂತ ಮಾನ್ಯ ಮುಖ್ಯಮಂತ್ರಿ ಹೇಳಿದ್ರು.
ಅದನ್ನು ಯಥಾವತ್ತಾಗಿ ಮುಂದುವರಿಸ್ತಾ ಇಬ್ರು ಅಡ್ವೊಕೇಟ್ ಜನರಲ್ ನಮ್ಮ ಪರವಾಗಿ, ಹೌದು ಗ್ರಾಮ ಸಹಾಯಕರಿಗೆ ಅನ್ಯಾಯ ಆಗಿದೆ, 10,400 ಜನ ಗ್ರಾಮ ಸಹಾಯಕರು ಕಂದಾಯ ಇಲಾಖೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾವುದೇ ಕಾನೂನು ತೊಡಕಿಲ್ಲ, ಇವರಿಗೆ ಸೇವಾ ಭದ್ರತೆ ಮಾಡ್ಬೋದು ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ಸನ್ಮಾನ್ಯ ಕಂದಾಯ ಸಚಿವರು ಬೆಳಗಾವಿ ಅಧಿವೇಶನದಲ್ಲಿ ನಾವು ಪಾದಯಾತ್ರೆ ಮುಖಾಂತರ ಹೋರಾಟಕ್ಕೆ ಹೋದಾಗ ಮಾನ್ಯ ಕಂದಾಯ ಸಚಿವರು ಅವತ್ತು ಮಾತಾಡಿದ್ದು ನಮಗೆ ಬಹಳ ಇಡೀ 10,000 ಜನಕ್ಕೆ ಬಹಳ ಖುಷಿ ಆಯ್ತು. ಏನಂದ್ರು, ನಮ್ಮ ಸರ್ಕಾರದಲ್ಲಿ ನಿಮ್ಮಂತ ಬಡವರು ಹೋರಾಟ ಮಾಡಕ್ ನಾವು ಬಿಡಲ್ಲ, ನೀವು ಹೋರಾಟ ಮಾಡಕ್ಕೆ ಮೊದಲೇ ನಿಮ್ಗೆ ನ್ಯಾಯ ಕೊಡಿಸೋದು ನಮ್ಮ ಧರ್ಮ ಆಗಿತ್ತು. ಆಕಸ್ಮಿಕವಾಗಿ ತಪ್ಪಿ ಇವತ್ತು ಬಂದಿದ್ದೀರಿ ನೀವು, ನಿಮಗೇನು ನಿಮ್ಮ ಬೇಡಿಕೆ ಇದೆ ಸೇವಾ ಭದ್ರತೆ, ಸನ್ಮಾನ್ಯ ಮುಖ್ಯಮಂತ್ರಿ ಜೊತೆ ನಾನು ಮಾತಾಡಿ ಕೇವಲ 3-3 ತಿಂಗಳಲ್ಲಿ ಇದನ್ನ ನಿಮಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರ ಇಲ್ವಾ? ಕಂದಾಯ ಸಚಿವರು ಮಾತು ಕೊಟ್ಟಿದ್ರ ಇಲ್ವಾ? ಅದೇ ಕೃಷ್ಣ ಬೈರೇಗೌಡ ಸಾಹೇಬರು ಈಗಿದ್ದಾರೆ ಕಂದಾಯ ಸಚಿವರಾಗಿ. ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇದೆ. ಸ್ವಾಮಿ, ನಮ್ಮ ಕಂದಾಯ ಇಲಾಖೆಯಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಹಿಡಿದು ಕಮಿಷನರ್ ವರ್ಗು ಎಲ್ಲರೂ ಕೂಡ ಪಾಪ ನಮ್ಮ ಬರುವಾಗ ಬರೆದು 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 ಕಳ್ಸೋದು, ವಿಧಾನಸೌಧದಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ವಾಪಸ್ ಬರೋದು. ಅಲ್ಲಿ ನಮ್ಮ ಗ್ರಾಮ ಸಹಾಯಕರು ನಮ್ಮನ್ನ ಲೀಡರ್ನ ನೀವೇನ್ ದನ ಕಾಯ್ತಾ ಇದ್ದಾರೆ ನನ್ನ ಮಕ್ಕಳ ಅಂತ ಬಾಯಿಗೆ ಬರೀ ನಾವು ಬೈಸ್ಕೊತಾ ಇದೀವಿ, ನಮ್ಮನ್ನ ಬೈಸ್ಕೊತಾ ಇದೀವಿ ನಾವು. ಏನ್ ಮಾಡ್ತಾ ಇದ್ದೀರಾ ನೀವು? ಅಟ್ಲೀಸ್ಟ್ ನಿಮ್ ಯೋಗ್ಯತೆಗೆ ಆ ವಿಧಾನಸೌಧದಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ 3 ಸಾರಿ ವಾಪಸ್ ಬಂತಲ್ಲ, ಏನು ಅವ್ರು ಇನ್ನ ಪದಗಳು ಬಳಸ್ತಾ ಇದ್ದಾರೆ. ಮೊದಲೇ ನಮ್ ಗ್ರಾಮ ಸಹಾಯಕರು ಇಲ್ಲಿಂದ ಬಿಟ್ರೆ ಸಾಕು, ಅಲ್ಲಿ ಫುಲ್ ಕೆಲಸ ಅವ್ರಿಗೆ 24 ಗಂಟೆಗಳ ಕೆಲಸನೇ. ಯಾಕಂದ್ರೆ ಅದಕ್ಕೆ ತಹಸೀಲ್ದಾರ್ ಹತ್ರ ನಾನು ಸೈನ್ ಇಸ್ಕೋಬೇಕು, ರೆವಿನ್ಯೂ ಇನ್ಸ್ಪೆಕ್ಟರ್ ನಾನು ಸೈನ್ ಇಸ್ಬೇಕು, ವಿಲೇಜ್ ಅಕೌಂಟ್ ಹತ್ರ ನಾನು ಸೈನ್ ಇಸ್ಕೋಬೇಕು, AC ಹತ್ರ ನಾನು ಸೈನ್ ಇಸ್ಕೋಬೇಕು, DC ಹತ್ರ ನಾನು ಸೈನ್ ಇಸ್ಕೋಬೇಕಂತ ಹೇಳಿ ಹಿಗ್ಗಾ ಮುಗ್ಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರೆ ಇಲ್ವಾ ನಾವು? ಹಂಗಾಗಿ ಅಂತ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಸುಮ್ಮನೆ ಇರುತ್ತೆ ಸಿಟ್ಟು, ಆ ಸಿಟ್ಟೆಲ್ಲ ನಮ್ಮ ಮೇಲೆ ಬಿಡ್ತಾ ಇರ್ತಾರೆ. ಅವರು ಮಾತಾಡ್ತಾರೆ ಮಾತಾಡ್ತಾರೆ. ಈಗ ನಾವು ಕೂಡ ಸುಮ್ಮನೆ ಇರ್ಬೇಕಾ? ನಾವು ಕೂಡ ಸುಮ್ಮನೆ ಇರ್ಬೇಕಾ? 3-4 ಸಾರಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ವಾಪಸ್ ಬಂದಾಗ ಸುಮ್ಮನೆ ಇರಕ್ಕಾಗುತ್ತಾ? ಅದಕ್ಕೆ ಈ ಅನಿರ್ದಿಷ್ಟಾವಸ್ಥೆ ಮುಷ್ಕರ. ಈ 10,450 ಜನ ಪ್ರಾಮಾಣಿಕವಾಗಿ ಒಂದಲ್ಲ ಎರಡು ದಿನದಲ್ಲ ನಮ್ಗೆ ನ್ಯಾಯ ಸಿಗೋವರೆಗೂ ನಾವು ಎತ್ತಗಲ್ಲ ಅಂತ ಕೇಳಿದ್ರೆ ನಮಗೂ ಕೂಡ ಮಾನವೀಯತೆ ಇದೆ, ಮನುಷ್ಯತ್ವ ಇದೆ. ನಾವು ಈಗ ಮುಂಗಾರು ಅನ್ನೋ ಒಂದು ಕಾರಣಕ್ಕೆ ಅನೇಕ ನಾವು ನಮ್ಮ ಗ್ರಾಮ ಸಹಾಯಕರು ಇವತ್ತು ಸರ್ ನೀವು ಇವತ್ತೊಂದಾಗಿದ್ದೀನಿ, ಇವತ್ತೇ ಕ್ಯಾಬಿನೆಟ್ ಮೀಟಿಂಗ್ ಇದೆ, ನಮ್ಗೆ ನ್ಯಾಯ ಸಿಗುತ್ತೆ ಅನ್ನೋ ನಮ್ಗೆ ನಂಬಿಕೆ ಇದೆ, ನಮಗೆ ರೈತರಿಗೆ ತೊಂದರೆ ಆಗ್ಬಾರ್ದು ಅಂತ ಕೆಲವರೆಲ್ಲ ನಾವು ಅಲ್ಲೇ ಇಡ್ಸಿದೀವಿ. ಇವತ್ತು ನಮ್ಗೆ ನ್ಯಾಯ ಸಿಕ್ಕಲ್ಲ ಅಂದ್ರೆ 10ಕ್ಕೆ 10,000 ಜನ ಎಷ್ಟು ಜನ ಬರ್ತೀವಿ, ಅನಿರ್ದಿಷ್ಟ ಮುಷ್ಕರ ಮಾಡೋದು ಖಡಖಂಡಿತ.
ಅಧಿಕಾರಿಗಳಲ್ಲಿ ಸವಿನಯದ ಪಾತ್ರೆ, ಸವಿನಯದ ಮನವಿ ನಮ್ಮ. ನಾವು ತಮ್ಮಲ್ಲಿ ಭೇಟಿಯಾದಾಗ, ನಾವು ವಿನಂತಿ ಮಾಡಿಕೊಂಡಾಗ ತಾವು ಬಹಳ ಸ್ಪಷ್ಟವಾಗಿ ಸ್ಪಂದಿಸಿದ್ದೀರಿ. ನಿಮಗೆ ನಾವು ಋಣಿ ಇಡ್ತೀವಿ. 10,405 ಜನ ಗ್ರಾಮ ಸಹಾಯಕ ಜೋರ ಚಪ್ಪಾಳೆ ಸಾಹೇಬರಿಗೆ.
ಸುಮಾರು 5 ವರ್ಷ ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸ ಮಾಡಿದೆ. ಇವೆಲ್ಲ ನಿಮ್ಮ ಜಿಲ್ಲಾಧಿಕಾರಿ ಏನಾದರೂ ಕೆಲಸ ಮಾಡಬೇಕಂದ್ರೆ ಫೀಲ್ಡ್ ಲೆವೆಲಿಂದ ನಮಗೇನು ಮಾಹಿತಿ ಬರ್ತದೆ, ಅದು ಬಹಳ ಇಂಪಾರ್ಟೆಂಟ್ ಇರ್ತದೆ ನಮಗೆ. ಅಲ್ಲಿ ಕೆಲಸ ಮಾಡುವವರು ನೀವು, ಗ್ರಾಮ ಸಹಾಯಕರು ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳು. ನೀವು ಈ ಕಳೆದ 2 ವರ್ಷಗಳಂತೂ ನಾನು ಖುದ್ದು ನೋಡಿದ್ದೇನೆ ನೀವು ಮಾಡಿರೋ ಕೆಲಸ ಏನಿದೆ. ಆಮೇಲೆ ಎಲ್ಲಿ ಎಲ್ಲ ಡೆಲಿಗೇಟೆಡ್ ವರ್ಕು ಮಾಡಿದ್ದೀರಾ ನೀವು. ನನಗೆ ಗೊತ್ತಿದೆ, ನಿಮ್ಮಲ್ಲಿ ಬಹಳ ಜನ ಆಧಾರ್ ಸೀಡಿಂಗು ರೈತರದು ಕೂಡ ಮಾಡಿದ್ದೀರಾ ನೀವು. ಇವತ್ತು ನಾವು ಲ್ಯಾಂಡ್ ಬೀಟ್ ಮಾಡಿದ್ದೀರಿ, ಆಮೇಲೆ ಬಗೆರುಕುಮಲ್ಲಿನ ಕೆಲಸ ಮಾಡ್ತಾ ಇದ್ದೀರಿ. ಇವೆಲ್ಲವೂ ನಾವು ಏನು ಸರ್ಕಾರ ಇಷ್ಟು ಅಚೀವ್ಮೆಂಟ್ ಮಾಡಿದ್ದೀವಿ ಅಂತ ಏನು ತೋರಿಸ್ತಾ ಇದ್ದೀವಿ, ಡಿಜಿಟಲೀಕರಣ ಮಾಡಿ ರೈತರಿಗೆ ಇಷ್ಟು ಒಳ್ಳೆಯ ಕೆಲಸ ಮಾಡಿದ್ದೀವಿ ಅಂತ ಮೊನ್ನೆ ರೀಸೆಂಟಾಗಿ ಆಗಿರುವ ಏನು ಪಬ್ಲಿಕ್ ಫಂಕ್ಷನ್ನೇ ಒಂದು ಸಾಕ್ಷಿ ಅಂತ ನಾವು ಹೇಳ್ಬೋದು. ಅದರಲ್ಲಿ ನಾವು ಏನೇನು ಸಾಧನೆಗಳನ್ನು ಮಾಡಿದ್ದೇವೆ, ಅದರಲ್ಲಿ ಪ್ರತಿ ಅಂಶದಲ್ಲಿ ನಿಮ್ಮ ಕಂಟ್ರಿಬ್ಯೂಷನ್ ಇದೆ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ನಾನು ಧನ್ಯವಾದಗಳು ಹೇಳುತ್ತೇನೆ. ಹಾಗಾಗಿ ನಿಮ್ಮ ಕೊಡುಗೆ ಏನಿದೆ ಅದನ್ನು ನಾವು ನಮ್ಮ ಕಂದಾಯ ಸಚಿವರು ಕೂಡ ಪ್ರತಿ ಸಭೆಯಲ್ಲೂ ಎಲ್ಲ ಫಂಕ್ಷನ್ಗಳಲ್ಲೂ ಹೇಳ್ತಾ ಇರುವುದು ನೀವು ಕೂಡ ನೋಡಿದ್ದೀರಾ. ನಾನು ಹೇಳೋದು ಏನಂದ್ರೆ, ನಿಮ್ಮ ಕೊಡುಗೆ ಏನಿದೆ ಅದನ್ನು ನಾವು ಸತತವಾಗಿ ಎಲ್ಲ ಕಡೆನೂ ನಾವು ಮಾತಾಡ್ತಾ ಇದ್ದೇವೆ. ಆದರೆ ಈಗ ನಿಮ್ಮ ಬೇಡಿಕೆಗಳನ್ನು ಯಾಕೆ ಅಟೆಂಡ್ ಆಗ್ತಿಲ್ಲ, ನಿಮಗೆ ನಮ್ಮ ಬಗ್ಗೆ ಇಷ್ಟು ಕಾಳಜಿ ಇದೆ ಅಂದರೆ ಇವನ್ ಕೂಡ ಆಗ್ಬೇಕನ್ನೋದು ಸಹಜ, ನಿಮ್ಮಿಂದ ಎಕ್ಸ್ಪೆಕ್ಟೇಷನ್ ಇರುವುದು. ಆದರೆ ನಿನ್ನೆ ಕೂಡ ನಾವು ಮಾತಾಡುವಾಗ ನಮ್ಮ ಸಚಿವರು ಅದರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಇಲ್ಲ. ಈ ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಇರುವಾಗ ಸರ್ಕಾರ ಹಂತದಲ್ಲಿ ಕೆಲವು ಡಿಸಿಷನ್ಸ್ ಆಗಬೇಕಾಗುತ್ತದೆ. ನೀವು ನೋಡ್ಬೋದು, ನಾವು ಕೂಡ ನಿಮ್ಮೆಲ್ಲ ಆ ಎಫರ್ಟ್ಸ್ ನೋಡಿ, ನಿಮ್ಮ ಕೆಲಸ ನೋಡಿ ಸರ್ಕಾರಕ್ಕೆ ನಾವು ಪಾಸಿಟಿವ್ ಆಗಿ ಸ್ಪಂದನೆ ಮಾಡಿದ್ದು ನಿಮ್ಮ ಎಲ್ಲ ಮುಖಂಡರಿಗೂ ಗೊತ್ತಿದೆ. ಅದೇ ರೀತಿ ನಿಮ್ದೆಲ್ಲ ಏನು ಕೆಲಸ ಏನು ಮಾಡ್ತೀರಿ, ನಿಮ್ಮ ಜಾಬ್ ಚಾರ್ಟ್ ಹೇಗಿರ್ಬೇಕು ಅನ್ನೋದು ಕೂಡ ರೀಜನಲ್ ಕಮಿಷನರ್ ಅವರ ಹಂತದಲ್ಲಿ ಒಂದು ಕಮಿಟಿ ಕೂಡ ರಚನೆ ಆಗಿದೆ. ಅವರು ಇನ್ನೊಂದು ಕಡೆ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ಕೂಡ ಸಿದ್ಧತೆ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ನಾವು ಕೂಡ ಸರ್ಕಾರಕ್ಕೆ ನಿಮ್ಮ ಬೇಡಿಕೆಗಳನ್ನು ರೆಕಮೆಂಡ್ ಮಾಡಿದ್ದು ಕೂಡ ಆಗಿದೆ. ಆದರೆ ನಮ್ಮ ಸಚಿವರು ಕೂಡ ಈ ಏನು ನಿಮ್ಮ ಎರಡು ಬೇಡಿಕೆಗಳಲ್ಲಿ ಒಂದು ಏನಿದೆ ಅಂದ್ರೆ, ಮರಣ ಹೊಂದಿದ, ನಿವೃತ್ತಿ ಹೊಂದಿದ ಗ್ರಾಮ ಸಹಾಯಕರಿಗೆ 10 ಲಕ್ಷಗಳು ಇಡಗಂಟುಗಳು ನೀಡುವುದು, ಅಂದ್ರೆ ಒನ್ ಟೈಮ್ ಸೆಟಲ್ಮೆಂಟ್ ತರ ಕೊಡುವುದು ಅಂತ ನೀವು ಕೇಳಿದ್ದು ಏನಿದೆ, ಅದರ ಬಗ್ಗೆ ನಿನ್ನೆ ಕೂಡ ಚರ್ಚೆ ಮಾಡ್ತಾ ಇದ್ರು. ಇದರಲ್ಲಿ ಎಷ್ಟು ಕೊಡ್ತಾರೆ ಅನ್ನೋದು ನಮಗೂ ಗೊತ್ತಿಲ್ಲ, ಬಟ್ ಪಾಸಿಟಿವ್ ಆಗಿ ಸ್ಪಂದನೆ ಸಿಗುತ್ತಾ ಅನ್ನೋದು ನನಗೂ ಕೂಡ ಆಶಾಭಾವನೆ ಇದೆ. ಅದನ್ನು ನಾವು ಕೂಡ ಹೇಳಿದ್ದೇವೆ, ಇದು ಏನಾದರೂ ಮಾಡಲೇಬೇಕು ಅಂತ. ಅದನ್ನು ನಾವು ಕಾದು ನೋಡಬೇಕಾಗತ್ತೆ. ಎರಡನೇದು, ಈ ಏನು ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆ ಅಂದ್ರೆ ಇದು ಸರ್ಕಾರ ಹಂತದಲ್ಲಿ ಡೆಸಿಷನ್ ಆಗ್ಬೇಕಾಗಿದೆ. ಈಗ ನಿಮ್ಮ ರೀತಿ ಆನರರಿಯಂ ಮೇಲೆ ಕೆಲಸ ಮಾಡುವವರು ಬಹಳ ಜನ ನಮ್ಮಲ್ಲಿ ಟೀಚರ್ಗಳಾಗ್ಲಿ, ಗೆಸ್ಟ್ ಟೀಚರ್ಸ್ ಆಗಲಿ, ಗ್ರಾಮ ಸಹಾಯಕರಾಗ್ಲಿ, ಇನ್ನು ಇದೇ ರೀತಿ ಕೆಲಸ ಮಾಡೋರು ಅಂಗನವಾಡಿ ವರ್ಕರ್ಸ್ ಆಗಲಿ, ಈ ರೀತಿ ಬೇರೆ ಬೇರೆ ಲಾರ್ಜ್ ನಂಬರ್ ಅಲ್ಲಿ ಇರುವುದರಿಂದ ಫೈನಾನ್ಷಿಯಲ್ ಇಂಪ್ಲಿಕೇಶನ್ಸ್ ಕೂಡ ನೋಡಿ ಒಂದು ಡಿಸಿಷನ್ ತಗೊಳ್ಬೇಕಾಗ್ತದೆ ಅನ್ನೋದು. ಈಗಾಗಲೇ ನಾವು, ನೀವು ಕೇಳಲಿಲ್ಲ ಅಂದ್ರೆ, ನೀವು ಧರಣಿ ಮಾಡಿಲ್ಲ ಅಂದ್ರೆ ನಾವು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅಂತ ಅರ್ಥ ಇಲ್ಲ. ನಾವು ಈ ಏನು ಫೈನಾನ್ಷಿಯಲ್ ಇಂಪ್ಲಿಕೇಶನ್ಸ್, ಏನು ಆರ್ಥಿಕ ಏನು ನಾವು ಬಡ್ಜೆಟ್ ಕೂಡ ನೋಡಬೇಕಾಗಿರೋದ್ರಿಂದ ಸ್ವಲ್ಪ ತಡ ಆಗ್ತಾ ಇದೆ. ಅದರ ಬಗ್ಗೆ ಸರ್ಕಾರ ಹಂತದಲ್ಲಿ ಚರ್ಚೆ, ಇದನ್ನು ಡಿಸಿಷನ್ ತಗೊಳ್ಬೇಕಾಗ್ತದೆ. ಅದರ ಬಗ್ಗೆ ನಾನು ಈ ಫೋರಮ್ ಅಲ್ಲಿ ಏನು ಹೇಳಲಿಕ್ಕೆ ಆಗುವುದಿಲ್ಲ. ಇಡಗಂಟು ಬಗ್ಗೆ ಅಂತೂ ಚರ್ಚೆ ಆಗ್ತಾ ಇದೆ. ಅದರಲ್ಲಿ ನಾವೇನಾದರೂ ಪಾಸಿಟಿವ್ ರೆಸ್ಪಾನ್ಸ್ ನೋಡಬಹುದು ಅಂತ ನನಗೂ ಆಶಾಭಾವನೆ ಇದೆ. ಸೊ ಈಗ ನೀವು 10,400 ಮೇಲೆ ಇದ್ದೀರಾ ನೀವು. ಅಷ್ಟಿದ್ರು ಕೂಡ ನಮ್ಮ ಮುಖಂಡರು ಹೇಳ್ತಾ ಇದ್ರು, ರೈತರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಸುಮಾರು ಜನರಿಗೆ ನಾವು ಅಲ್ಲೇ ಬಿಟ್ಟು ಏನೋ ಒಂದು ಸೆಲೆಕ್ಟೆಡ್ ಸಂಖ್ಯೆಯಲ್ಲಿ ಬಂದು ನಾವು ಧರಣಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರ. ಅದಕ್ಕೂ ಕೂಡ ನಾನು ನಿಮಗೆ ಧನ್ಯವಾದಗಳು ಹೇಳುತ್ತೇನೆ. ಯಾಕಂದ್ರೆ ರೆಗ್ಯುಲರ್ ವರ್ಕ್ ಅಫೆಕ್ಟ್ ಆಗಲೇಬಾರ್ದು, ರೈತರಿಗೆ ತೊಂದರೆ ಆಗಬಾರ್ದು. ನಾವೆಲ್ಲರೂ ಇರುವುದು ರೈತರಿಗೋಸ್ಕರ, ನಮ್ಮ ಜನರಿಗೋಸ್ಕರ. ಸರ್ವಿಸ್ ಹ್ಯಾಂಪರ್ ಆಗಬಾರ್ದು ಅನ್ನುವ ಕಾಳಜಿ ನಿಮ್ಗಿದೆ. ಅದಕ್ಕಾಗಿ ನಾನು ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.